ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಒಂದು ಮೇಕೆ ಮಹಿಳೆಯರ ಬಗ್ಗೆ 3 ಅಹಿತಕರ ವಿಷಯಗಳನ್ನು ಹೇಳಿದೆ. ಇದು ಕಹಿಯಾಗಿದೆ, ಆದರೆ ನಿಜ. ಇದನ್ನು ಪುರುಷರು ನೋಡಲೇಬೇಕು. ಈ ಜಗತ್ತಿನಲ್ಲಿ ಕೆಲವು ಸತ್ಯಗಳನ್ನು ಕೇಳಲು ತುಂಬಾ ಕಹಿಯಾಗಿವೆ, ಆದರೆ ಅವು ಜೀವನದ ಸತ್ಯಗಳು. ವಿಶೇಷವಾಗಿ ಮಹಿಳೆಯರ ಬಗ್ಗೆ ಸಮಾಜದಲ್ಲಿ ಅನೇಕ ರೀತಿಯ ಮಾತುಗಳು ಕೇಳಿಬರುತ್ತಿವೆ. ಆದರೆ ಒಂದು ಕಾಲದಲ್ಲಿ ಬುದ್ಧಿವಂತ ಆದರೆ ಕುತಂತ್ರಿ ಮೇಕೆ ತನ್ನ ಸಹ ಕತ್ತೆಗೆ ಮಹಿಳೆಯರ ಬಗ್ಗೆ 3 ಅಹಿತಕರ ಮತ್ತು ಕಠಿಣ ವಿಷಯಗಳನ್ನು ಹೇಳಿತು. ಆ ಮಾತುಗಳನ್ನು ಕೇಳಿದ ನಂತರ ಕತ್ತೆ ಮೂಕವಾಯಿತು. ಬಹುಶಃ ಆ ಮಾತುಗಳನ್ನು ಕೇಳಿದ ನಂತರ ಪುರುಷರು ಸಹ ಯೋಚಿಸದೇ ಇರಲು ಸಾಧ್ಯವಿಲ್ಲ. ಹಾಗಾದರೆ ಮೇಕೆ ಹೇಳಿದ ಆ 3 ವಿಷಯಗಳು ಯಾವುವು? ಅವು ನಿಜವಾಗಿಯೂ ನಿಜವೇ ಅಥವಾ ಮೇಕೆ ತನ್ನ ಸ್ವಾರ್ಥ ಉದ್ದೇಶಗಳಿಗಾಗಿ ಹೇಳಿದ ಕತೆಗಳೇ ಎಂದು ನೀವು ತಿಳಿದುಕೊಳ್ಳಲು ಬಯಸಿದರೆ ಈ ಅದ್ಭುತ ಕಥೆಯನ್ನು ನೋಡಬೇಕು. ಫ್ರೆಂಡ್ಸ್, ಈ ಕತೆಗೆ ಹೋಗುವ ಮೊದಲು ಶ್ರೀ ಮಾತೆ ನಮಃ ಎಂದು ಕಮೆಂಟ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ಒಂದು ಹಳ್ಳಿಯಲ್ಲಿ ಒಬ್ಬ ರೈತನಿದ್ದ. ರೈತನ ಮನೆಯಲ್ಲಿ ಒಂದು ಕತ್ತೆ ಮತ್ತು ಒಂದು ಮೇಕೆ ಇತ್ತು. ಕತ್ತೆ ತುಂಬಾ ಮುಗ್ಧ ಮತ್ತು ಕಠಿಣ ಪರಿಶ್ರಮಿಯಾಗಿತ್ತು. ಬೆಳಗ್ಗೆಯಿಂದ ಸಂಜೆಯವರೆಗೆ ಕೆಲಸ ಮಾಡುವುದನ್ನು ಬಿಟ್ಟು ಅದಕ್ಕೆ ಬೇರೇನೂ ತಿಳಿದಿರಲಿಲ್ಲ. ಆದರೆ ಮೇಕೆ ಆಗಿರಲಿಲ್ಲ. ಅದು ತುಂಬಾ ಬುದ್ಧಿವಂತವಾಗಿತ್ತು. ಅದು ಹೆಚ್ಚು ಕುತಂತ್ರಿಯಾಗಿತ್ತು. ಎರಡು ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದವು ಮತ್ತು ಒಂದೇ ಸ್ಥಳದಲ್ಲಿ ತಿನ್ನುತ್ತಿದ್ದವು. ಆದರೆ ರೈತ ಯಾವಾಗಲೂ ಕತ್ತೆಯನ್ನು ಹೊರೆಗಳನ್ನು ಹೊತ್ತುಕೊಂಡು ಮಾರುಕಟ್ಟೆಗೆ ಸರಕುಗಳನ್ನು ಸಾಗಿಸಲು ಬಳಸುತ್ತಿದ್ದನು. ಕತ್ತೆ ಕಷ್ಟಪಟ್ಟು ಕೆಲಸ ಮಾಡಿದಷ್ಟು ರೈತ ಅದಕ್ಕೆ ಉತ್ತಮ ಮತ್ತು ರುಚಿಕರವಾದ ಆಹಾರವನ್ನು ನೀಡುತ್ತಿದ್ದನು. ದುರದೃಷ್ಟವಶ ಮೇಕೆಗೆ ಒಣ ಹುಲ್ಲು ಮತ್ತು ಉಳಿದ ಎಲೆಗಳು ಮಾತ್ರ ಸಿಗುತ್ತಿದ್ದವು. ಇದನ್ನು ನೋಡಿ ಮೇಕೆಯ ಹೊಟ್ಟೆ ಉರಿಯುತ್ತಿತ್ತು. ನಾನು ತುಂಬಾ ಸುಂದರ ಮತ್ತು ಬುದ್ಧಿವಂತ, ಆದರೆ ಆ ಕತ್ತೆ ಮಾತ್ರ ರಾಜ ಮನೆತನದ ಸುಖಗಳನ್ನು ಅನುಭವಿಸುತ್ತಿದೆ. ಇದರಿಂದ ಹೊರಬರಲು ಒಂದು ಮಾರ್ಗವಿರಬೇಕು ಎಂದು ಮೇಕೆ ಯಾವಾಗಲೂ ಭಾವಿಸುತ್ತಿತ್ತು. ಮೇಕೆ ತನ್ನ ಅಸೂಯೆಯನ್ನು ಮರೆಮಾಡುತ್ತಾ ಕತ್ತೆಯನ್ನು ನಾಶ ಮಾಡಲು ಭಯಾನಕ ಯೋಚನೆಯನ್ನು ಮಾಡಿತು. ಆ ಯೋಜನೆಯ ಭಾಗವಾಗಿ ಅದು ಕತ್ತೆಗೆ ಮಹಿಳೆಯರ ಮಾತು, ಮಹಿಳೆಯರ ಸ್ವಭಾವದ ಬಗ್ಗೆ 3 ಕಟ್ಟುನಿಟ್ಟಿನ ತತ್ವಗಳನ್ನು ಕಲಿಸಲು ಪ್ರಾರಂಭಿಸಿತು. ಒಂದು ರಾತ್ರಿ ಕತ್ತೆ ದಣಿದು ಮಲಗಲು ಹೋದಾಗ, ಓ ಸ್ನೇಹಿತ, ನಾನು ನಿನ್ನ ಜೀವನವನ್ನು ನೋಡಿದರೆ ನಾನು ತುಂಬಾ ದುಃಖಿತನಾಗುತ್ತೇನೆ. ನೀನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೀಯ, ಆದರೆ ನಿನಗೆ ಗೌರವ ಸಿಗುತ್ತಿಲ್ಲ. ಈ ಜಗತ್ತಿನಲ್ಲಿ ಮಹಿಳೆಯರ ಸತ್ಯದ ಬಗ್ಗೆ 3 ರಹಸ್ಯಗಳಿವೆ ಎಂದು ನಿನಗೆ ತಿಳಿದಿದೆಯೇ? ಇವು ತುಂಬಾ ಅಸಹ್ಯಕರವಾಗಿ ಕಾಣಿಸಬಹುದು, ಆದರೆ ಇವು ನಿಮಗೆ ತಿಳಿದಿದ್ದರೆ ಮಾತ್ರ ನೀನು ಸಂತೋಷ ಪಡುವೆ ಎಂದು ಮೇಕೆ ಹೇಳಿತು. ಆಗ ಕತ್ತೆ ಅವನನ್ನು ಆಶ್ಚರ್ಯದಿಂದ ನೋಡಿ ಆ ವಿಷಯಗಳು ಯಾವುವು ಎಂದು ಕೇಳಿತು. ನಂತರ ಮೇಕೆ ತನ್ನ ವಿಷಕಾರಿ ಜ್ಞಾನವನ್ನು ಬಹಿರಂಗಪಡಿಸಿತು. ನನ್ನ ಸ್ನೇಹಿತ, ಕೇಳು. ಮೊದಲನೆಯದಾಗಿ, ಮಹಿಳೆಯರು ಅಥವಾ ಸ್ತ್ರೀ ಜನಾಂಗದವರು ಎಂದಿಗೂ ಕೃತಜ್ಞರಾಗಿರುವುದಿಲ್ಲ. ನೀನು ಯಾರಿಗಾಗಿ ತಮ್ಮ ಪ್ರಾಣವನ್ನು ಕೊಟ್ಟೆಯೋ ಅವರು ಇನ್ನೂ ನಿನ್ನಿಂದ ಏನನ್ನಾದರೂ ನಿರೀಕ್ಷಿಸುತ್ತಾರೆ. ನಮ್ಮ ಯಜಮಾನನ ಹೆಂಡತಿಯನ್ನು ನೋಡಿ, ಅವರು ನಿಮಗೆ ವಿಶ್ರಾಂತಿ ನೀಡುವುದಿಲ್ಲ. ಮಹಿಳೆಯರ ತತ್ವಶಾಸ್ತ್ರ ಒಂದೇ, ಅವರ ಆಸೆಗಳಿಗೆ ಅಂತ್ಯವಿಲ್ಲ. ಆಗ ಕತ್ತೆ ಮುಗ್ಧವಾಗಿ ತಲೆಯಾಡಿಸಿತು. ಆಗ ಮೇಕೆ ಇನ್ನಷ್ಟು ಹೇಳಿತು. ಎರಡನೆಯ ವಿಷಯವೇನೆಂದರೆ, ಅವರು ಎಂದಿಗೂ ದುರ್ಬಲರನ್ನು ಪ್ರೀತಿಸುವುದಿಲ್ಲ. ಅವರು ಶಕ್ತಿಯನ್ನು ಮಾತ್ರ ಪ್ರೀತಿಸುತ್ತಾರೆ. ನೀವು ಬಾಗಿ ಈ ರೀತಿ ಗುಲಾಮರಂತೆ ಕೆಲಸ ಮಾಡಿದರೆ ಯಾರೂ ನಿಮ್ಮನ್ನು ಗೌರವಿಸುವುದಿಲ್ಲ. ಮಹಿಳೆಯರು ತಮ್ಮ ಪಾದದ ಕೆಳಗೆ ಇರುವವರನ್ನು ತಿರಸ್ಕರಿಸುತ್ತಾರೆ. ನೀವು ತಿರುಗಿದರೆ ಮಾತ್ರ ನೀವು ಯೋಗ್ಯರು ಎಂದು ಅವಳು ಹೇಳಿದಳು. ಮತ್ತೆ ಮೇಕೆ ಮೂರನೆಯ ವಿಷಯವನ್ನು ಹೇಳುತ್ತದೆ. ಆಗ ಕಣ್ಣುಗಳಲ್ಲಿ ಒಂದು ಪಿತೂರಿ ಹೊಳೆಯಿತು. ಮೂರನೆಯದಾಗಿ ಮತ್ತು ಮುಖ್ಯವಾಗಿ, ಅವರು ತುಂಬಾ ಮೋಸಗಾರರು. ಅವರ ಸೌಂದರ್ಯದ ಹಿಂದೆ, ಅವರ ಪ್ರೀತಿಯ ಹಿಂದೆ ಒಂದು ದೊಡ್ಡ ಅಪಾಯ ಅಡಗಿದೆ. ನೀವು ಅವರನ್ನು ನಂಬಿದರೆ ಅದು ಅಡಿಕೆಯಲ್ಲಿ ಮುಳುಗಿದಂತೆ. ಆದ್ದರಿಂದ ಜಾಗರೂಕರಾಗಿರಿ. ಮಾಲೀಕರು ನಿಮ್ಮನ್ನು ಬಳಸುತ್ತಿದ್ದಾರೆ. ನೀವು ಬುದ್ಧಿವಂತಿಕೆಯಿಂದ ತಪ್ಪಿಸಿಕೊಳ್ಳದಿದ್ದರೆ ನಿಮ್ಮ ಪ್ರಾಣವನ್ನು ಕಳೆದುಕೊಂಡರೂ ಯಾರೂ ಅಳುವುದಿಲ್ಲ. ಈ ಮಾತುಗಳನ್ನು ಕೇಳಿ ಕತ್ತೆ ಯೋಚಿಸಿತು. ಮೇಕೆ ಹೇಳಿದ್ದು ನಿಜ ಎಂದು ಅವನಿಗೆ ಅನಿಸಿತು. ಮತ್ತು ನಾನು ಏನು ಮಾಡಬೇಕು? ನನ್ನ ಸ್ನೇಹಿತ ಕತ್ತೆ ಕೇಳಿತು. ಆಗ ಮೇಕೆ ನಿಜವಾದ ಯೋಚನೆಯನ್ನು ಬಹಿರಂಗಪಡಿಸಿತು. ನಾಳೆ ಮಾಲೀಕರು ನಿಮ್ಮ ಮೇಲೆ ಹೊರೆ ಹಾಕಿ ಮಾರುಕಟ್ಟೆಗೆ ಕರೆದೊಯ್ಯುತ್ತಾರೆ. ನಡೆಯುತ್ತಿರುವಾಗ ನೀವು ಒಂದು ಗುಂಡಿಗೆ ಬಿದ್ದು ನೀವು ಎದ್ದೇಳಲು ಸಾಧ್ಯವಿಲ್ಲ ಎಂದು ನಟಿಸುತ್ತಾರೆ. ಮಾಲೀಕರು ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದೀರಿ ಮತ್ತು ಕಾಲು ಮುರಿದಿದೆ ಎಂದು ನಂಬುತ್ತಾರೆ. ನಂತರ ಅವರು ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನಿಮಗೆ ಚೆನ್ನಾಗಿ ತಿನ್ನಿಸುತ್ತಾರೆ ಮತ್ತು ವಿಶ್ರಾಂತಿ ನೀಡುತ್ತಾರೆ. ನಿಮ್ಮ ಕೆಲಸ ತಪ್ಪುತ್ತದೆ ಮತ್ತು ನೀವು ಕುಳಿತು ತಿನ್ನಬಹುದು ಎಂದು ಅವರು ಸಲಹೆ ನೀಡಿದರು. ಇದು ಕತ್ತೆಗೆ ಅದ್ಭುತವಾದ ತಂತ್ರದಂತೆ ತೋರುತ್ತಿತ್ತು. ಮೇಕೆ ತನ್ನ ಒಳ್ಳೆಯದಕ್ಕಾಗಿಯೇ ಹೇಳುತ್ತಿದೆ ಎಂದು ಅದು ನಂಬಿತು. ಆದರೆ ಮೇಕೆಗೆ ಬೇರೆಯದೇ ಯೋಚನೆ ಇತ್ತು. ಕತ್ತೆ ಹಳ್ಳಕ್ಕೆ ಬಿದ್ದರೆ ಅದು ಗಾಯಗೊಂಡು ಸಾಯುತ್ತದೆ ಅಥವಾ ನಿಷ್ಪ್ರಯೋಜಕವಾಗುತ್ತದೆ. ಮರುದಿನ ಬೆಳಗ್ಗೆ ರೈತ ಎಂದಿನಂತೆ ಕತ್ತೆಯ ಮೇಲೆ ಧಾನ್ಯದ ಚೀಲಗಳನ್ನು ಹೇರಿದನು. ಆಗ ಕತ್ತೆ ಮೇಕೆಯನ್ನು ನೋಡಿತು. ಮೇಕೆ ಕಣ್ಣು ಮಿಟುಕಿಸಿ ಅವನನ್ನು ಪ್ರೋತ್ಸಾಹಿಸಿತು. ಮಾರುಕಟ್ಟೆಗೆ ಹೋಗುವ ದಾರಿಯಲ್ಲಿ ಒಂದು ಆಳವಾದ ಹೊಂಡ ಬಂದಿತು. ಕತ್ತೆ ಮೇಕೆ ಹೇಳಿದಂತೆ ಮಾಡಿ ಜಾರಿದಂತೆ ನಟಿಸಿ ಹೊಂಡಕ್ಕೆ ಬಿದ್ದಿತು. ದುರದೃಷ್ಟವಶ ಅದು ನಟಿಸಲು ಪ್ರಯತ್ನಿಸಿತು, ಆದರೆ ಬೀಳುವ ವೇಗದಲ್ಲಿ ನಿಜವಾಗಿಯೂ ಅದರ ಬೆನ್ನಿಗೆ ಗಾಯವಾಯಿತು. ಆಗ ಕತ್ತೆ "ಓ ದೇವರೇ" ಎಂದು ಕೂಗಿತು ಮತ್ತು ಎದ್ದೇಳಲು ಸಾಧ್ಯವಾಗಲಿಲ್ಲ. ಆಗ ರೈತ ಚಿಂತಿತನಾದನು. "ಓಯ್, ನನ್ನ ಕತ್ತೆಗೆ ಏನಾಯಿತು? ಅದರ ಬೆನ್ನು ಮುರಿದಂತೆ ತೋರುತ್ತಿದೆ. ಈಗ ಯಾರು ಈ ಭಾರವನ್ನು ಹೊರುತ್ತಾರೆ? ಆಗ ಕತ್ತೆ ಎದ್ದೇಳಲು ಸಾಧ್ಯವಾಗದ ಕಾರಣ ರೈತನಿಗೆ ಬೇರೆ ದಾರಿ ಇರಲಿಲ್ಲ. ಹತ್ತಿರದಲ್ಲಿ ನಿಂತು ಎಲ್ಲವನ್ನು ನೋಡುತ್ತಿದ್ದ. ಆಗ ರೈತನ ನೋಟ ಮೇಕೆಯ ಮೇಲೆ ಬಿದ್ದಿತು. ಬೇರೆ ದಾರಿ ಇರಲಿಲ್ಲ. ಈ ಹೊರೆಯನ್ನು ಹೇಗಾದರೂ ಮಾರುಕಟ್ಟೆಗೆ ತಲುಪಿಸಲು ಬಯಸಿದ ರೈತ ಕತ್ತೆಯಿಂದ ಸಂಪೂರ್ಣ ಹೊರೆಯನ್ನು ತೆಗೆದು ಮೇಕೆಯ ಮೇಲೆ ಬಲವಂತವಾಗಿ ಹೇರಿದನು. ಆಗ ಮೇಕೆ ಕತ್ತೆ ವಿಶ್ರಾಂತಿ ಪಡೆಯುತ್ತದೆಯೇ ಅಥವಾ ಸಾಯುತ್ತದೆಯೇ ಎಂದು ಯೋಚಿಸುತ್ತಿದೆ. ಆದರೆ ರೈತ ಅದನ್ನು ಬಿಡಲಿಲ್ಲ. ಅವನು ಮೇಕೆಯನ್ನು ಮತ್ತೆ ಹೊರೆ ಹೊರುವಂತೆ ಮಾಡಿದನು. ಅದು ಕೆಲಸ ಮಾಡಿತು. ಮೇಕೆ ದಣಿದು ಕುಸಿದು ಬಿತ್ತು, ನರಳುತ್ತಿತ್ತು. ಆ ರಾತ್ರಿ ಮೇಕೆಗೆ ನಿದ್ದೆ ಬರಲಿಲ್ಲ. ತನ್ನ ಪಿತೂರಿ ಅದರ ಮೇಲೆ ಹೇಗೆ ತಿರುಗು ಬಾಣವಾಯಿತು ಎಂದು ಯೋಚಿಸುವುದು ದುಃಖಕರವಾಗಿತ್ತು. ಕತ್ತೆ ನರಳುತ್ತಾ ಅದರ ಪಕ್ಕದಲ್ಲಿ ಮಲಗಿತು. ಆ ಸಮಯದಲ್ಲಿ ಮೇಕೆ ನೋವನ್ನು ಮರೆಯಲು ಅಥವಾ ತನ್ನ ಬುದ್ಧಿವಂತಿಕೆಯನ್ನು ಮತ್ತಷ್ಟು ಬಲಪಡಿಸಲು ಕತ್ತೆಗೆ ಒಂದು ಕಥೆಯನ್ನು ಹೇಳಲು ಪ್ರಾರಂಭಿಸಿತು. ನನ್ನ ಸ್ನೇಹಿತ, ಸಮಯ ಎಷ್ಟು ವಿಚಿತ್ರ ಎಂದು ನೀವು ನೋಡುತ್ತೀರಾ? ನಾವು ಏನೋ ಯೋಚಿಸಿದೆವು ಮತ್ತು ನಂತರ ಏನಾಯಿತು? ಮಹಿಳೆಯರು ಮತ್ತು ಜನರ ಬಗ್ಗೆ ಹೇಳಿದ್ದು ಎಷ್ಟು ನಿಜ ಎಂದು ಸಾಬೀತುಪಡಿಸುವ ಒಂದು ಪ್ರಾಚೀನ ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ, ಕೇಳಿ. ಈ ಕಥೆಯಲ್ಲಿ ಒಬ್ಬ ರಾಜ, ಒಬ್ಬ ರಾಜಕುಮಾರಿ, ಒಬ್ಬ ಮಾಟಗಾತಿಯೂ ಇದ್ದಾರೆ. ಈ ಕಥೆಯನ್ನು ಕೇಳಿದ ನಂತರ ಯಾರನ್ನು ನಂಬಬೇಕು ಮತ್ತು ಯಾರನ್ನು ನಂಬಬಾರದು ಎಂದು ನಿಮಗೆ ಅರ್ಥವಾಗುತ್ತದೆ. ಮೇಕೆ ಹೀಗೆ ಹೇಳುವ ಮೂಲಕ ಕಥೆಯನ್ನು ಪ್ರಾರಂಭಿಸಿತು. ಒಂದು ಕಾಲದಲ್ಲಿ ಒಂದು ರಾಜ್ಯದಲ್ಲಿ ಮಕ್ಕಳಿಲ್ಲದ ರಾಜನಿದ್ದನು. ಅನೇಕ ಪ್ರಾರ್ಥನೆಗಳು ಮತ್ತು ಆಚರಣೆಗಳನ್ನು ಮಾಡಿದ ನಂತರ ಒಂದು ದಿನ ಕಾಡಿನಲ್ಲಿ ಸತ್ತವರ ಧ್ವನಿ ಕೇಳಿಸಿತು. ಓ ರಾಜ, ನಿನಗೆ ಮಗು ಬೇಕಾದರೆ ಒಂದು ಷರತ್ತು ಇದೆ. ನಿನಗೆ ಮಗನಾದರೆ ಅವನು ಬೇಗನೆ ಸಾಯುತ್ತಾನೆ. ನಿನಗೆ ಮಗಳಿದ್ದರೆ ಅವಳು ನಿನ್ನ ಮಾತನ್ನು ಕೇಳುವುದಿಲ್ಲ ಮತ್ತು ನಿನ್ನನ್ನು ಇನ್ನೊಬ್ಬ ಹುಡುಗನಿಗಾಗಿ ಬಿಡುತ್ತಾಳೆ. ಆಗ ಅವಳು ನಿನಗೆ ಯಾರನ್ನು ಬೇಕು ಎಂದು ಕೇಳಿದಳು. ಮಗನು ಹುಟ್ಟಿ ಸತ್ತರೆ ರಾಜವಂಶ ನಿಲ್ಲುವುದಿಲ್ಲ ಎಂದು ರಾಜ ಭಾವಿಸಿದನು. ಮಗನ ದುಃಖವನ್ನು ಅವನು ಸಹಿಸಲಾರನು. ಆದರೆ ಮಗಳು ಜನಿಸಿದರೆ ಅವಳು ಓಡಿ ಹೋದರೂ ಅವಳು ಇನ್ನೂ ಜೀವಂತವಾಗಿರುತ್ತಾಳೆ ಎಂದು ಅವನು ಭಾವಿಸಿದನು. ಆದ್ದರಿಂದ ಅವನಿಗೆ ಮಗಳು ಬೇಕಾಗಿದ್ದಳು. ಕಾಲ ಕಳೆದಂತೆ ರಾಣಿಯು ಸುಂದರ ಮಗಳಿಗೆ ಜನ್ಮ ನೀಡಿದಳು. ಆದರೆ ರಾಜನಿಗೆ ಸಂತೋಷವಾಗಲಿಲ್ಲ ಮತ್ತು ಭಯವಾಯಿತು. ಅವನು ಹಳ್ಳಿಯಿಂದ ದೂರದಲ್ಲಿರುವ ಕಾಡಿನ ಮಧ್ಯದಲ್ಲಿ ಒಂದು ದೊಡ್ಡ ಕಟ್ಟಡವನ್ನು ನಿರ್ಮಿಸಿ ಅವಳನ್ನು ಅಲ್ಲಿ ಬಂಧಿಸಿದನು. ಹೊರಗಿನ ಪ್ರಪಂಚವನ್ನು ತಿಳಿಯದೆ ಅವನು ಅವಳನ್ನು ಬೆಳೆಸಿದನು. ನೋಡಿ ನನ್ನ ಸ್ನೇಹಿತ, ಇದು ಮಹಿಳೆಯನ್ನು ಬಂಧಿಸಲು ಬಯಸಿದ ಪುರುಷನ ದುರಹಂಕಾರ.
ಆದರೆ ಒಬ್ಬ ಮಹಿಳೆ ಪ್ರಕೃತಿಯ ಬಂಧಗಳನ್ನು ಮುರಿದಾಗ ಅದು ಸಂಭವಿಸಿತು. ರಾಜಕುಮಾರಿಯು ಬೆಳೆದು ದೊಡ್ಡವಳಾದಳು. ಅವಳು ಯೌವನಕ್ಕೆ ಕಾಲಿಟ್ಟಳು. ಒಂದು ದಿನ ಒಬ್ಬ ಸುಂದರ ಯುವಕ ದಾರಿಯಲ್ಲಿ ಬಂದನು. ಅವನು ತಪ್ಪಾಗಿ ಅರಮನೆಯ ಕಡೆಗೆ ಬಂದನು. ಆಗ ರಾಜಕುಮಾರಿಯು ಕಿಟಕಿಯಿಂದ ಅವನನ್ನು ನೋಡಿದಳು. ಅವನು ರಾಜಕುಮಾರಿಯನ್ನು ನೋಡಿದನು. ಒಂದು ಕ್ಷಣದಲ್ಲಿ ಅವರ ನಡುವೆ ಪ್ರೀತಿ ಅರಳಿತು. ರಾಜನು ಹಾಕಿದ್ದ ಕಬ್ಬಿಣದ ಬೇಲಿಗಳು ಮತ್ತು ಕಾವಲುಗಾರನು ಅವರ ಪ್ರೀತಿಯನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಆ ಯುವಕ ರಹಸ್ಯವಾಗಿ ಅರಮನೆಯನ್ನು ಪ್ರವೇಶಿಸಿ ರಾಜಕುಮಾರಿಯೊಂದಿಗೆ ಸಮಯ ಕಳೆಯಲು ಪ್ರಾರಂಭಿಸಿದನು. ಅವರಿಬ್ಬರು ಗಂಧರ್ವರಂತೆ ಮದುವೆಯಾದರು. ಕೆಲವು ವರ್ಷಗಳ ನಂತರ ಅವರಿಗೆ ಒಬ್ಬ ಮಗನು ಜನಿಸಿದನು. ರಾಜನಿಗೆ ಈ ವಿಷಯ ತಿಳಿದಾಗ ಅವನ ಕೋಪ ಭುಗಿಲೆದ್ದಿತು. ಅವನು, ನನ್ನ ರಕ್ತ, ನನ್ನ ಮಗಳು ನನಗೆ ದ್ರೋಹ ಬಗೆದಿದ್ದಾಳೆ ಎಂದು ಹೇಳಿದನು. ಅವನು ತಕ್ಷಣ ಅವರನ್ನು ಅಲ್ಲಿಂದ ಕಳುಹಿಸಿದನು. ಅವನು ಮಗಳನ್ನು ಶಪಿಸಿದನು. ರಾಜಕುಮಾರಿಯು ತನ್ನ ಗಂಡ ಮತ್ತು ಮಗನೊಂದಿಗೆ ಬೇರೆ ಸ್ಥಳದಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಆದರೆ ರಾಜನ ದ್ವೇಷ ಕಡಿಮೆಯಾಗಲಿಲ್ಲ. ಕೆಲವು ವರ್ಷಗಳು ಕಳೆದವು. ರಾಜಕುಮಾರಿಯ ಮಗ, ರಾಜನ ಮೊಮ್ಮಗ ಬೆಳೆದು ದೊಡ್ಡವನಾದನು. ಅವನು ತುಂಬಾ ಧೈರ್ಯಶಾಲಿ. ನನ್ನ ಅಜ್ಜ ನನ್ನನ್ನು ಏಕೆ ದೂರವಿಟ್ಟರು? ನಾನು ಹೋಗಿ ಅವರನ್ನು ಭೇಟಿಯಾಗಿ ಅವರಿಗೆ ಮನವರಿಕೆ ಮಾಡುತ್ತೇನೆ ಎಂದು ಹೇಳಿ ರಾಜನ ಬಳಿಗೆ ಹೋದ ತನ್ನ ಮೊಮ್ಮಗನನ್ನು ನೋಡಿ ರಾಜನ ಕೋಪ ಮತ್ತೆ ಉರಿಯಿತು. ಆದರೆ ಅವನು ಮುಗುಳ್ನಗುತ್ತಾ, ಸರಿ ಮೊಮ್ಮಗ, ನಾನು ನಿನ್ನ ತಾಯಿಯನ್ನು ನಿನ್ನ ಬಳಿಗೆ ಕರೆತರುತ್ತೇನೆ. ಆದರೆ ನನಗೆ ಒಂದು ಸಣ್ಣ ವಿನಂತಿ ಇದೆ ಎಂದು ಕೇಳಿದನು. ಈ ಕಾಡಿನಲ್ಲಿ ಒಬ್ಬ ಭಯಾನಕ ಮಾಟಗಾತಿ ಇದ್ದಾಳೆ. ಅವಳ ತಲೆಯನ್ನು ಕತ್ತರಿಸಿ ನನ್ನ ಬಳಿಗೆ ಬಾ, ಆಗ ನಾನು ನಿಮ್ಮೆಲ್ಲರನ್ನು ಕ್ಷಮಿಸುತ್ತೇನೆ ಎಂದು ಹೇಳಿದನು. ಆ ಮಾಟಗಾತಿಯನ್ನು ಯಾರೇ ನೋಡಿದರೂ ಕಲ್ಲಾಗುತ್ತಾರೆ ಎಂಬುದು ರಾಜನ ಉದ್ದೇಶವಾಗಿತ್ತು. ಆಗ ರಾಜನು, ನನ್ನ ಮೊಮ್ಮಗ ಸತ್ತು ಹೋಗುತ್ತಾನೆ, ಆಗ ನನ್ನ ಕೋಪವು ತೃಪ್ತಿಯಾಗುತ್ತದೆ ಎಂದು ಯೋಚಿಸಿದನು. ಆಗ ರಾಜಕುಮಾರನು ತನ್ನ ಅಜ್ಜನ ಮಾತುಗಳನ್ನು ಮುಗ್ಧವಾಗಿ ನಂಬಿ ಅಲ್ಲಿಂದ ಹೊರಟು ಹೋದನು. ದಾರಿಯಲ್ಲಿ ಅವನು ಒಬ್ಬ ಮುದುಕನನ್ನು ನೋಡಿದನು. ನೀನು ಮಾಡುತ್ತಿರುವ ಕೆಲಸ ಸಾಮಾನ್ಯವಲ್ಲ. ಆ ಮಾಟಗಾತಿಯನ್ನು ನಿನ್ನ ಕಣ್ಣುಗಳಿಂದ ನೇರವಾಗಿ ನೋಡಿದರೆ ನೀನು ಬಿಳಿಚಿಕೊಳ್ಳುತ್ತೀಯ. ಅವನಿಗೆ ಹಾರುವ ಕುದುರೆ ಮತ್ತು ವಿಶೇಷ ಬೇಕು ಎಂದು ಹೇಳುವ ಮೂಲಕ ಅವನು ಅವನಿಗೆ ಸಹಾಯ ಮಾಡಿದನು. ಆಗ ರಾಜಕುಮಾರನು ಹಾರುವ ಕುದುರೆಯನ್ನು ಸವಾರಿ ಮಾಡಿ ಮಾಟಗಾತಿ ವಾಸಿಸುತ್ತಿದ್ದ ದ್ವೀಪಕ್ಕೆ ಆಕಾಶದ ಮೂಲಕ ಪ್ರಯಾಣಿಸಿದನು. ಅಲ್ಲಿನ ಗಾಳಿಯು ವಿಷಪೂರಿತವಾಗಿತ್ತು. ರಾಜಕುಮಾರನು ತುಂಬಾ ಬುದ್ಧಿವಂತನಾಗಿದ್ದನು ಮತ್ತು ಮಾಟಗಾತಿಯತ್ತ ನೇರವಾಗಿ ನೋಡುವ ಬದಲು ಅವನು ತನ್ನ ಹತ್ತಿರದ ಕನ್ನಡಿಯಲ್ಲಿ ಅವಳ ಪ್ರತಿಬಿಂಬವನ್ನು ನೋಡಿದನು ಮತ್ತು ಅವಳು ಮಲಗಿದ್ದಾಗ ಅವಳ ತಲೆಯನ್ನು ಒಂದೇ ಏಟಿಗೆ ಕತ್ತರಿಸಿದನು. ಅವಳ ತಲೆಯನ್ನು ಚೀಲದಲ್ಲಿ ಇರಿಸಿ ಹಿಂತಿರುಗುತ್ತಿರುವಾಗ ಭಯಾನಕ ಸಮುದ್ರ ದೈತ್ಯನಿಗೆ ಬಲಿ ನೀಡಲು ಸಮುದ್ರ ತೀರದಲ್ಲಿ ಕಟ್ಟಲ್ಪಟ್ಟ ರಾಜಕುಮಾರಿಯನ್ನು ನೋಡಿದನು. ಆಗ ರಾಜಕುಮಾರನು ಕೆಳಗೆ ಹೋದನು. ಅವಳನ್ನು ಉಳಿಸಲು ಒಂದು ದೈತ್ಯ ಸಮುದ್ರದಿಂದ ಮೇಲೆದ್ದಿತು. ರಾಜಕುಮಾರನು ಧೈರ್ಯದಿಂದ ಮಾಟಗಾತಿಯ ತಲೆಯನ್ನು ಚೀಲದಿಂದ ಹೊರತೆಗೆದು ದೈತ್ಯನಿಗೆ ತೋರಿಸಿದನು. ಅಷ್ಟೇ, ರಾಕ್ಷಸನು ಶಿಲೆಯಾಗಿ ಬದಲಾದನು ಮತ್ತು ತಲೆಯನ್ನು ನೋಡಿದಾಗ ಸಮುದ್ರದಲ್ಲಿ ಮುಳುಗಿದನು. ರಾಜಕುಮಾರನು ಹುಡುಗಿಯನ್ನು ಮದುವೆಯಾಗಿ ತನ್ನ ಅಜ್ಜ ದುಷ್ಟ ರಾಜನ ಬಳಿಗೆ ಹೋದನು. ತನ್ನ ಮೊಮ್ಮಗ ಜೀವಂತವಾಗಿ ಬಂದಿದ್ದನ್ನು ನೋಡಿ ರಾಜನು ಆಘಾತಕ್ಕೊಳಗಾದನು ಮತ್ತು ಮಾಟಗಾತಿಯ ತಲೆ ಎಲ್ಲಿ ಎಂದು ಕೇಳಿದನು. ಆಗ ರಾಜಕುಮಾರನು ತಲೆಯನ್ನು ಚೀಲದಿಂದ ಹೊರತೆಗೆದು ಅವನಿಗೆ ತೋರಿಸಿದನು. ಆಗ ರಾಜನು ತಲೆಯನ್ನು ನೋಡಿದ ಕ್ಷಣದಲ್ಲಿ ಕಲ್ಲಿನ ಪ್ರತಿಮೆಯಾಗಿ ಬದಲಾದನು. ಅವನ ಸೇಡು ಮತ್ತು ಪಿತೂರಿ ಅವನ ಜೀವನವನ್ನು ಕೊನೆಗೊಳಿಸಿತು. ಕಥೆಯನ್ನು ಮುಗಿಸಿದ ಮೇಕೆ ಓಡಿ ಬಂದಿತು. ನೋಡಿ ನನ್ನ ಸ್ನೇಹಿತ, ಆ ರಾಜನಂತೆ ಈ ಜಗತ್ತಿನಲ್ಲಿ ವಿನಾಶವನ್ನು ಬಯಸುವವರು ಕೊನೆಯಲ್ಲಿ ಅವರೇ ನಾಶವಾಗುತ್ತಾರೆ. ಆದರೆ ವಿಧಿ ವಿಚಿತ್ರವಾಗಿದೆ. ನಿಜವಾದ ತಿರುವು ಮರುದಿನ ಬೆಳಗ್ಗೆ ಸಂಭವಿಸಿತು. ಕತ್ತೆಯ ಬೆನ್ನು ನೋವು ಗುಣವಾಗದಿದ್ದಾಗ ರೈತ ಹಳ್ಳಿ ವೈದ್ಯರನ್ನು ಕರೆದನು. ವೈದ್ಯರು ಕತ್ತೆಯನ್ನು ಪರೀಕ್ಷಿಸಿದಾಗ ಅದರ ಬೆನ್ನಿಗೆ ತೀವ್ರ ಗಾಯವಾಗಿದೆ ಎಂದು ಕಂಡುಕೊಂಡನು. ಅದನ್ನು ಗುಣಪಡಿಸಲು ಒಂದೇ ಒಂದು ಮಾರ್ಗವಿದೆ. ಅದಕ್ಕೆ ಮೇಕೆಯ ಕೊಂಬಿನಿಂದ ಗ್ರೀಸ್ ಮಾಡಬೇಕಾಗಿತ್ತು. ಮೇಕೆಯ ಕೊಂಬಿನಿಂದ ಗ್ರೀಸ್ ಮಾಡಿದರೆ ಮಾತ್ರ ಅದು ಎದ್ದು ನಿಲ್ಲುತ್ತದೆ ಎಂದು ಅವರು ಹೇಳಿದರು. ಇಲ್ಲದಿದ್ದರೆ ಅದು ಸಾಯುತ್ತದೆ. ಇದನ್ನು ಕೇಳಿದ ಮೇಕೆಯ ಹೃದಯ ನಿಂತಂತಾಯಿತು. ಆಗ ರೈತ, ಈ ಮೇಕೆ ತುಂಬಾ ಸೋಮಾರಿಯಾಗಿದ್ದು ಇದರಿಂದ ನನಗೆ ಯಾವುದೇ ಪ್ರಯೋಜನವಿಲ್ಲ. ಇದಲ್ಲದೆ ನಿನ್ನೆಯಿಂದ ಅದು ಬೆನ್ನು ನೋವಿನಿಂದ ನರಳುತ್ತಿದೆ ಎಂದು ಅವನು ಭಾವಿಸಿದನು. ಆದ್ದರಿಂದ ಅವನು ತಕ್ಷಣ ಚಾಕುವನ್ನು ಹೊರತೆಗೆದನು. ಮೇಕೆ ಮೇ ಮೇ ಎಂದು ಕೂಗಿದರೂ ಪ್ರಯೋಜನವಾಗಲಿಲ್ಲ. ಅದು ಕತ್ತೆಗಾಗಿ ತೋಡಿದ ಗುಂಡಿಗೆ ಅದೇ ಬಿದ್ದಿತು. ಕತ್ತೆಯನ್ನು ನಾಶ ಮಾಡಲು ಯೋಚಿಸಿದ ಮೇಕೆ ಕತ್ತೆಯನ್ನು ಉಳಿಸಲು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿತು. ಮೇಕೆ ಸಾಯುವ ಮೊದಲು ಅದರ ಕಣ್ಣುಗಳು ಪಶ್ಚಾತ್ತಾಪವನ್ನು ತೋರಿಸಿದವು. ಅವಳು ತನ್ನ ಸ್ವಂತ ಕೆಟ್ಟತನವನ್ನು ಇತರರಿಗೆ ಆರೋಪಿಸುವಲ್ಲಿ ಸಂತೋಷವನ್ನು ಪಡೆಯಲು ಬಯಸಿದ್ದಳು. ಆದರೆ ಕರ್ಮವು ಯಾರನ್ನೂ ಬಿಡುವುದಿಲ್ಲ. ಈ ಕಥೆಯಿಂದ ನೀವು ಕಲಿಯಬಹುದಾದ ಹಲವು ಪಾಠಗಳಿವೆ. ಮೇಕೆ ಹೇಳಿದ ಆ ಮೂರು ನಿಷ್ಪ್ರಯೋಜಕ ವಿಷಯಗಳು ಕಥೆಯ ಎಲ್ಲ ಮಹಿಳೆಯರ ಮೇಲೆ ಅಲ್ಲ, ಆದರೆ ಅಸೂಯೆಪಟ್ಟ ಮಹಿಳೆಯರ ಮೇಲೆ ಅಥವಾ ಅಸೂಯೆಪಟ್ಟ ಪುರುಷರ ಮೇಲೆ. ಇತರರ ಕಷ್ಟಗಳನ್ನು ಗುರುತಿಸದೆ ಪಡೆಯುವ ಫಲಿತಾಂಶಗಳಿಗಾಗಿ ಅಳುವವರು ಯಾವಾಗಲೂ ನಾಶವಾಗುತ್ತಾರೆ. ಸಮಾಜದಲ್ಲಿಯೂ ಸಹ ಅನೇಕ ಮಹಿಳೆಯರು ಅಥವಾ ಪುರುಷರು ಇತರರ ಪ್ರಗತಿಯನ್ನು ನೋಡಲು ಸಹಿಸುವುದಿಲ್ಲ. ಅದು ಅವರ ಅವನತಿಗೆ ಆರಂಭ. ಪಿತೂರಿ ತಮ್ಮದೇ ಆದ ಕೆಲಸವನ್ನು ಮಾಡದೆ ಇತರರನ್ನು ಕೆಳಗೆ ಎಳೆಯಲ್ಪಡುವವರು ತಾವೇ ಎಂದು ಅರಿತುಕೊಳ್ಳಬೇಕು.
ಮೇಕೆ ಕತ್ತೆಗೆ ತಪ್ಪು ಸಲಹೆ ನೀಡಿತು ಮತ್ತು ಅಂತಿಮವಾಗಿ ಅದು ತನ್ನ ಪ್ರಾಣವನ್ನು ಕಳೆದುಕೊಂಡಿತು. ನಾವು ನೀಡುವುದು ನಮಗೆ ಹಿಂತಿರುಗುತ್ತದೆ. ಮೇಕೆ ಸಾವನ್ನು ಬಯಸಿತು, ಆದರೆ ಆ ಆಸೆ ತನ್ನದೇ ಆದ ಮರಣ ದಂಡನೆಯನ್ನು ಬರೆದಿದೆ. ಅದಕ್ಕಾಗಿಯೇ ಹಿರಿಯರು ಕೆಟ್ಟ ಆಲೋಚನೆಗಳು ವಿಷಕ್ಕಿಂತ ಅಪಾಯಕಾರಿ ಎಂದು ಹೇಳುತ್ತಲೇ ಇರುತ್ತಾರೆ. ಮೇಕೆ ಮಾತನಾಡುವ ಮಾತುಗಳು ಕೇಳಲು ಕಹಿಯಾಗಿದ್ದರೂ ಸಮಾಜದ ಕೆಲವು ಜನರಿಗೆ ಅವು ಅರ್ಥವಾಗುತ್ತವೆ. ಮೇಕೆ ಹೇಳಿದ ಮೂರು ವಿಷಯಗಳು ಅದರ ಸ್ವಂತ ಬುದ್ಧಿವಂತಿಕೆಗೆ ಸಾಕ್ಷಿಯಾಗಿದೆ. ಕೊನೆಯಲ್ಲಿ ಮೇಕೆಯ ಜೀವನ ಕಳೆದು ಹೋಯಿತು. ನಾವು ನಮ್ಮ ಜೀವನದಲ್ಲಿ ಮೇಕೆಯಂತೆ ಯೋಚಿಸಬಾರದು. ನಾವು ಇತರರನ್ನು ಮೋಸಗೊಳಿಸುವ ಮೂಲಕ ಹೊರಬರಲು ಬಯಸಿದರೆ ನಾವು ಒಂದು ಹಂತದಲ್ಲಿ ನಮ್ಮ ಗುಂಡಿಗೆ ನಾವೇ ಬೀಳುತ್ತೇವೆ. ಈ ಕಥೆಯಲ್ಲಿ ರಾಜಕುಮಾರನ ಸಾಹಸ, ಮೇಕೆಯ ದುಷ್ಟತನ, ರೈತನ ಮುಗ್ಧತೆ ಇವೆಲ್ಲವೂ ಸೇರಿ ಜೀವನವನ್ನು ರೂಪಿಸುತ್ತದೆ. ಮನಸ್ಸು ಒಳ್ಳೆಯದಾಗಿದ್ದರೆ ಮಾರ್ಗವೂ ಒಳ್ಳೆಯದಾಗಿರುತ್ತದೆ. ಪಿತೂರಿಗಳು ಮತ್ತು ಕುತಂತ್ರಿಗಳು ಶಾಶ್ವತವಾಗಿ ಉಳಿಯುವುದಿಲ್ಲ. ಈ ಕಹಿ ಸತ್ಯವನ್ನು ನೀವು ಬೇಗ ಅರಿತುಕೊಂಡರೆ ಉತ್ತಮ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.